ಸ್ವಾಮಿ, ಯಾಕೆ ಈ ರೀತಿ ಚಿಂತೆಯಲ್ಲಿ ಕೂತ್ಕೊಂಡಿದ್ದೀರಾ? ಏನಾಗಿದೆ ನಿಮಗೆ?
ಏನಿಲ್ಲ ಬಾ ಜಯಶ್ರೀ, ಸ್ವಲ್ಪ ವಿಚಾರಗಾಸನಾಗಿದ್ದೆ.
ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಧರ್ಮ ಪತ್ನಿ ನೀನಾಗು ಎಂದೇ.
ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ.
ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ.
ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವೋ ದೊರೆ, ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವೋ ದೊರೆ, ನಿನ್ನ ಪಡೆದ ನಾನೆಷ್ಟು ಧನ್ಯ, ನೀನಿರದ ಈ ಲೋಕ ಶೂನ್ಯ.
ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ.
ನನಗೆ ಸಾವು ಬಂದರೆ ಏನಿಲ್ಲ ತೊಂದರೆ, ನನಗೆ ಸಾವು ಬಂದರೆ ಏನಿಲ್ಲ ತೊಂದರೆ, ನಿನ್ನ ಮುಂದೆ ಈ ಪ್ರಾಣ ಹೋಗಲಿ,
ನೀನು ಇರದ ಜನ್ಮ ನನಗೇಕೆ ಬೇಕು ಬ್ರಹ್ಮ, ನೀನು ಇರದ ಜನ್ಮ ನನಗೇಕೆ ಬೇಕು ಬ್ರಹ್ಮ, ಜೊತೆಯಲ್ಲೇ ಈ ಪ್ರಾಣ ಹೋಗಲಿ, ಸ್ವರ್ಗದಲ್ಲಿ ನಮ್ಮ ಮಿಲನವಾಗಲಿ. ಆ ಆ, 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 ಆ.
ಅಲ್ಲ ಸ್ವಾಮಿ, ಯಾಕೆ ಈ ರೀತಿ ಚಿಂತೆ ಮಾಡ್ತಾ ಕುಳಿತುಕೊಂಡಿದ್ರಿ?
ಜಯಶ್ರೀ, ಕಲ್ಲಿನಲ್ಲಿ ಪ್ರತಿಯೊಂದು ಶಿಲೆಯಂತೆ ನನ್ನ ತಲೆಯೆಂಬ ಕಲ್ಲಿನಲ್ಲಿ ನಾನಾ ಥರದ ಮೂರ್ತಿಗಳು ಮನೆ ಮಾಡಿಕೊಂಡು ನಿಂತು ಬಿಟ್ಟಿವೆ. ಶಿಲೆ ಕೆತ್ತಿದಾಗ ನನ್ನ ತಂದೆಯ ಕಲೆಗಾರನ ಮಾಸಿ ಹೋಗದಂಥ ಮೂರ್ತಿಗಳೇ ಚಿತ್ರಿಸಲ್ಪಟ್ಟಿದ್ದಾನೆ. ಅಂದಾಗ ನಾನು ಏನು ಕುಡಿದರೂ ಇಲ್ಲ, ನಾನು ಏನು ಮಾಡಿದರೂ ಇಲ್ಲ, ಆ ಶಿಲೆಯೇ ನೆಲೆಯಾಗಿ ಬಿಟ್ಟಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥಗರ್ಭಿತವಾಗಿ ಆ ವಿಷಯ ನಿನಗೆ ಹೇಳಿದರೆ ನಿನಗೂ ಕೂಡ ಹೃದಯಘಾತ ಆಗಬಹುದು ಜಯಶ್ರೀ.
ಅಂದ್ರೆ ನೀವಾಡುತ್ತಿರುವ ನುಡಿ?
ನಾನಾಡಿದ ನುಡಿ ನನ್ನ ಮಿಡಿಯುವ ಹೃದಯವನ್ನೇ ಒಡೆದು ಬರ್ತದೆ ಜಯಶ್ರೀ. ನನ್ನ ಹೃದಯವನ್ನೇ ಒಡೆದು ಬರ್ತದೆ ಜಯಶ್ರೀ. ಒಂದಾಗಿ
ನೋಡಿ, ದಯವಿಟ್ಟು ಯಾವುದೇ ಕಾರಣಕ್ಕೂ
ಇದೇ ರೀತಿ ನಾವು ಕಲ್ಲಾಗಿ ಕುಳಿತರೆ ನೆಲೆನೇ ಇಲ್ಲದ ಆ ಕರ್ಮೇಂದ್ರ ನಮ್ಮನ್ನು ಜೀವ ತೆಗೆಯದೆ ಬಿಡಲಾರ. ಅದಕ್ಕಾಗಿ ಅವನನ್ನು ನಾನು ಮುಗಿಸಬೇಕಾಗಿದೆ.
ನೋಡಿ, ಯಾವುದೇ ಕಾರಣಕ್ಕೂ ನೀವು ಅಂತ ಅಪಘಾತ ಕೆಲಸಕ್ಕೆ ಕೈ ಹಾಕಬೇಡಿ. ನೀವೇನಾದರೂ ಆ ಕೆಲಸಕ್ಕೆ ಕೈ ಹಾಕ್ಬಿಟ್ರೆ ನಮ್ಮ ಗತಿ ಏನು ಅಂತ ಯೋಚನೆ ಮಾಡಿದ್ದೀರಾ? ದಯವಿಟ್ಟು ಆ ಕೆಟ್ಟ ಆಲೋಚನೆಯನ್ನ ದೂರ ಮಾಡಿ ಮುಂದಿನ ನಿಮ್ಮ ದಾರಿಯನ್ನ ನೋಡಿಕೊಳ್ಳಿ ಸ್ವಾಮಿ.
ನನ್ನ ಆದಿಗಿಂತ ನನ್ನ ಮನೆತನದ ಆದಿಯ ಕೀರ್ತಿ ಮುಖ್ಯ ಜಯಶ್ರೀ. ಶ್ರೀಮಂತಿಕೆಯ ಸಿಂಹ ನೆನೆಸಿಕೊಂಡ ನನ್ನ ಅಜ್ಜನ ಸಿಂಹಾಸನದ ಮೇಲೆ ನನ್ನ ತಂದೆಯ ಕುಳಿತು ನನ್ನ ಮನೆತೆಯನ್ನು ಕಸಕ್ಕೆಂದ ಕೀಳಾಗಿಸಿಬಿಟ್ಟ. ಯಾವನೋ ಒಬ್ಬ ಬಡಪಾಯಿಯ ಕೂಸನ್ನು ತಂದು ಜೋಪಾನ ಮಾಡಿ ಅವನಿಗೆ ಕರ್ಮೇಂದ್ರನೆಂದು ಹೆಸರಿಟ್ಟ. ಇಂದು ಅವನನ್ನು ಮಗನಂತೆ ನೋಡಿಕೊಂಡು ದೊಡ್ಡ ಡಕಾಯಿತನಾಗಿಸಿ ಮಾಡಿಬಿಟ್ಟ. ಇಂದು ನನ್ನನ್ನೇ ಪಾತಾಳಕ್ಕೆ ನೂಕಲಚ್ಚಿದ್ದಾನೆ ಜಯಶ್ರೀ.
ಅಂದ್ರೆ ಆ ಕರ್ಮೇಂದ್ರ
ನನ್ನ ಸೋದರನಲ್ಲ ಜಯಶ್ರೀ, ನನ್ನ ವಂಶವನ್ನೇ ನಿರ್ವಂಶ ಮಾಡಬೇಕೆಂದು ಸಾಕು ಮಗನಾಗಿ ಬಂದ ರಾಕ್ಷಸ.
ಸ್ವಾಮಿ,
ಅದನ್ನು ಹೇಳಿದರೆ ನಿನಗೆ ಹೃದಯಘಾತವಾಗಿತ್ತೆಂದು ನಾನು ಮೊದಲೇ ಹೇಳಿದ್ನಲ್ಲ ಜಯಶ್ರೀ.
ಇಲ್ಲ, ಏನೇ ಆಗ್ಲಿ ಇಂದು ನೀವು ಆ ವಿಷಯವನ್ನ ಬಿಚ್ಚಿ ಹೇಳಲೇಬೇಕು.
ಜಯಶ್ರೀ,
ಹೌದು, ಇಂದು ಆ ವಿಷಯವನ್ನ ಕೇಳದೆ ನಾನು ಸುಮ್ಮನಿಲ್ಲಾರ. ಅದೇನು ಅಂತ ಹೇಳಿ ಸ್ವಾಮಿ.
ಅದನ್ನು ಕೇಳದೆ ಸುಖದಿಂದ ಸಾಯೋದಕ್ಕಿಂತ ಕೇಳಿ ನರಳಿ ಸಾಯಬೇಡ ಜಯಶ್ರೀ. ಧರ್ಮ ಬೀಜದಿಂದ ಮೊಳಕೆ ಒಡೆದ ಆ ಸಸಿ ವಿಷ ನೀರು ಕುಡಿದು ಬೆಳೆದು ಇಂದು ವಿಷವೃಕ್ಷವಾಗಿ ಬೆಳೆದು ನಿಂತಿದೆ. ಅಂದಾಗ ನೀನು ಅದರ ನೆರಳಿಗೆ ನಿಂತು ಉರುಳಿಲ್ಲದ ಹೆಣ್ಣಾಗಬೇಡ, ಸುಮ್ಮನೆ ನನ್ನ ಕೈ ಹಿಡಿದಿ ಅಂದಾಗ ಈ ಜಗದಲ್ಲಿ ಕಣ್ಣಾಗಿ ಮಾಳು ಜಯಶ್ರೀ.
ಇಲ್ಲ ಸ್ವಾಮಿ, ಈ ವಿಷಯವನ್ನು ಕೇಳಿ ನನ್ನ ಹೃದಯವೇ ಒಡೆದು ನೀರಾಗ್ತಾ ಇದೆ ಸ್ವಾಮಿ.
ನಿನ್ನ ಕೈ ಹಿಡಿದ ಗಂಡ ನಾನಿರುವಾಗ ನೀನು ಯಾವುದಕ್ಕೂ ಚಿಂತಿಸುವ ಕಾರಣವಿಲ್ಲ ಜಯಶ್ರೀ. ಪವಿತ್ರ ತಾಯಿಯ ಎದೆಯಾಲು ಕುಡಿದು ಬೆಳೆದ ಈ ಗಂಡದೆಗೆ ಅದೆಷ್ಟು ಬೇಕಾದಷ್ಟು ಪುಂಡ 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 ಪುಡಾರಿಗಳು ಬಂದರು ಅವರೆದೆ ಗುಂಡಿಗೆಯನ್ನು ಸೀಳಿ ಅವರ ರಕ್ತ ಕುಡಿಯುತ್ತೇನೆಂಬ ಶಕ್ತಿ ನನ್ನಲ್ಲಿದೆ ಅಂದಾಗ ಮತ್ತೇಕೆ ನಿನ್ನ ಕಣ್ಣಲ್ಲಿ ನೀರು?
ಇಲ್ಲ ಸ್ವಾಮಿ, ನೀವು ನಿಮ್ಮ ತಾಯಿಯನ್ನ ನೆನಪಿಸಿದ ಕ್ಷಣ ನನಗೂ ನನ್ನ ತಾಯಿಯ ನೆನಪಾಯಿತು ಅಷ್ಟೇ.
ಸುಮ್ಮನೆ ದುಃಖಿಸಿ ಕಮ್ಮನಿ ಮಿಡಿದರು ಕಳೆದು ಹೋದ ತಾಯಿ ಸಿಗುವಳೆ? ಜಯಶ್ರೀ, ದೈವ ಯೋಗವನ್ನು ಗೆದ್ದವರ್ಯಾರು? ನಾವು ವಿಧಿಗೆ ಎದುರಾಗಿ ನಿಲ್ಲಲೇಬೇಕು. ಪುಂಡರ ಗಂಡನಂತ ನಿನ್ನ ಅಣ್ಣನಿದ್ದಾನೆ. ಅನ್ಯಾಯ ಆಕ್ರಮಣಗಳನ್ನು ಮಾಡುವ ಅವರ ನಿಮ್ಮ ತಲೆಯ ಮೇಲೆ ಕಾಲಿಟ್ಟು ಸತ್ಯದ ಕೀರ್ತಿ ಪತಿಗೆ ಎತ್ತಿ ತೋರಿಸುವ ಹಿರಿಯ ಪೊಲೀಸ್ ಅಧಿಕಾರಿ ನಾನು ನಿನ್ನ ಗಂಡನಿದ್ದೇನೆ, ದೇವರಂತ ನಿನ್ನ ಅಣ್ಣನಿದ್ದಾನೆ ಅಂದಾಗ ಆ ನಿನ್ನ ಮಂದ ಬುದ್ಧಿಯನ್ನು ಬಿಟ್ಟು ನಗು ನಗುತ್ತಾ ಬಾಳು ಜಯಶ್ರೀ. ಎಲ್ಲಿ ನಗು ನೋಡೋಣ.
ಖಂಡಿತ ನಕ್ಷತ್ರಗಳನ್ನು ನಗಿಸುವ ರಾಜನೇ ನೀವು ನನ್ನ ಜೊತೆಲಿರುವಾಗ ಖಂಡಿತವಾಗಿಯೂ ನಾನು ನಗದೇ ಇರ್ತೀನ.
ಬಾ ಜಯಶ್ರೀ, ಈ ನನ್ನ ಮನವನ್ನು ತಣಿಸಿಬಿಡು.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಈ ಬಾಳ ಬಳ್ಳಿಗೆ ನೀನಾದೆ ಜೊತೆಗಾತಿ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಈ ಬಾಳ ಬಳ್ಳಿಗೆ ನೀನಾದ ಸಂಗಾತಿ, ಈ ಬಾಳ ಬಳ್ಳಿಗೆ ನೀನಾದ ಸಂಗಾತಿ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ ನಾ ನೀಡಲೇ ಚಿನ್ನ, ಈ ಜೀವ ನಿನಗಾಗಿ ನಾ ನೀಡಲೇ ಚಿನ್ನ. ಓ ಪ್ರಿಯೆ, ನೀನಂದ್ರೆ
ನಾನಂದ್ರೆ
ನೀನಂದ್ರೆ
ನಾನಂದ್ರೆ
ತುಂಬಾ ಇಷ್ಟ.
ನಿಜವಾಗ್ಲೂ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಈ ಬಾಳ ಬಳ್ಳಿಗೆ ನೀನಾದ ಸಂಗಾತಿ. ಆಹಾ ಲಾ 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 ಹೇ ಹೇ ಲಾ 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 ಲಾ.
ಸರ್, ನಿಮಗೊಂದು ಲೆಟರ್ ಬಂದು ತಗೊಳ್ಳಿ.
ಜಯಶ್ರೀ, ನಾನು ಅರ್ಜೆಂಟಾಗಿ ಡ್ಯೂಟಿಗೆ ಹೋಗಬೇಕು.
ಯಾಕೆ ಸ್ವಾಮಿ?
ಜಾತಿ ಭೇದಗಳಿಂದ ಒಡೆದಾಡಿಕೊಂಡು ನಾನು ಮೇಲು ನೀನು ಮೇಲು ಎಂದು ಎಷ್ಟೋ ಮರಡುಗಳಾಗಿವಂತೆ. SP ಆಫೀಸಿಂದ ನನಗೆ ಟೆಲಿಗ್ರಾಮ್ ಬಂದಿದೆ. ಹಾಗಾಗಿ ನಾನು ಅರ್ಜೆಂಟಾಗಿ ಬಂದೋಬಸ್ತ್ಗೆ ಹೋಗಲೇಬೇಕು.
ಅಲ್ಲ ರೀ, ತುಂಬ ಗರ್ಭಿಣಿಯಾಗಿರುವ ನನ್ನನ್ನ ಈ ರೀತಿಯಾಗಿ ಒಂಟಿಯಾಗಿ ಒಬ್ಬಳನ್ನೇ ಬಿಟ್ಟು ಹೋಗ್ತೀರಾ?
ಹಾಗೇನಿಲ್ಲ ಜಯಶ್ರೀ, ನಿಮ್ಮ ತಂದೆಯವರ ಮನೆಗೆ ನಿನ್ನನ್ನು ಕಳಿಸಿ ನಾನು ಹೋಗುತ್ತೇನೆ. ನಾನು ಬಟ್ಟೆ ಮತ್ತು ಸೂಟ್ ಕೇಸ್ಗಳನ್ನು ರೆಡಿ ಮಾಡೋ ಜಯಶ್ರೀ, ಆದಷ್ಟು ಬೇಗನೆ.
ಆಯ್ತು.
ನಮಸ್ಕಾರ ರೀ ಮಾವನವರೇ, ಈಗ ಬಂದಿದ್ದೀರಾ? ಬನ್ನಿ ಬನ್ನಿ, ಕುಳಿತುಕೊಳ್ಳಿ.
ಇರಲಿ ಇರಲಿ ಸರ್, ತಂಗಿ ಇದ್ದಾಳೆ ಮನೆಯಲ್ಲಿ?
ಇಲ್ಲ, ಇದ್ದಾಳೆ. ನಾನು ಅರ್ಜೆಂಟಾಗಿ ಡ್ಯೂಟಿಗೆ ಹೋಗ್ಬೇಕಲ್ಲ, ಹಂಗಾಗಿ ನನ್ನ ಸಾಮಾನನ್ನು ರೆಡಿ ಮಾಡಲಿಕ್ಕೆ ಮನೆಯಲ್ಲಿ ಹೋಗಿದ್ದಾಳೆ.
ಏನು ಟೆಲಿಗ್ರಾಮ್ ಬಂದಿದೆಯಾ?
ಹೌದು ವಿಶ್ವನಾಥ್, ಟೆಲಿಗ್ರಾಮ್ ಬಂದಿದೆ SP ಆಫೀಸಿಂದ. ಅದು ಎಷ್ಟೋ ಜಾತಿ ಭೇದಗಳಿಂದ ಜಗಳ ಆಗಿ ಎಷ್ಟೋ ಪ್ರಾಣ ಮರಣ ಆಗಿದ್ದಾವೆ. ಹಂಗಾಗಿ ನಾನು ಬಂದೋಬಸ್ತಿಗೆ ಅರ್ಜೆಂಟಾಗಿ ಹೋಗಲೇಬೇಕು ಡ್ಯೂಟಿಗೆ. ನಾನು ನಿಮ್ಮ ತಂಗಿಯನ್ನು ನಿಮ್ಮ ಮನೆಗೆ ಕಳಿಸಿ ಹೋಗಿ ಅಷ್ಟವಲ್ಲಿ ನೀವೇ ಬಂದು ಬಿಟ್ರಿ, ಬಹಳ ಸಂತೋಷ. ಜಯಶ್ರೀ, ಜಯಶ್ರೀ, ಬೇಗ ಬಾರಿ, ನಿಮ್ಮ ಅಣ್ಣ ಮತ್ತು ನಿಮ್ಮ ತಂದೆಯವರು ಬಂದಿದ್ದಾರೆ.
ಈಗ ಬಂದೇನಪ್ಪ?
ಈಗಲೇ ಬಂದೆವಮ್ಮ, ಚೆನ್ನಾಗಿದ್ದೀಯಾ ಮಗಳೇ?
ಈಗ ಬಂದೇನಣ್ಣ?
ಹೌದಮ್ಮ, ಈಗ ತಾನೇ ಬಂದೆ.
ಜಯಶ್ರೀ, ಸಮಯಕ್ಕೆ ತಕ್ಕಂತೆ ನಿಮ್ಮ ಅಣ್ಣ ಮತ್ತು ನಿಮ್ಮ ತಂದೆ ಬಂದಿದ್ದಾರೆ. ನೀನು ಅವರ ಜೊತೆಗೆ ಹೋಗಿಬಿಡು. ನನಗೆ ಮುಂದಿನ ತಿಂಗಳು ರಜೆ ಸಿಕ್ಕಾಗ ಮತ್ತೆ ನಾನು ಬರುತ್ತೇನೆ.
ಹೋಗಿ ಬನ್ನಿ, ಆಶೀರ್ವಾದ ಮಾಡಿ.
ಅಪ್ಪ, ನೀನು ತಂಗಿಯನ್ನು ಕರೆದುಕೊಂಡು ಮನೆಗೆ ನಡಿ. ನಾನಿಷ್ಟು ಇವರ ಜೊತೆಗೆ ಬಸ್ ಸ್ಟ್ಯಾಂಡಿನವರೆಗೆ ಹೋಗಿ ಬರುತ್ತೇನೆ.
ಹೋಗಿ ಬಾ ವಿಶ್ವನಾಥ.
ಜಯಶ್ರೀ, ತುಂಬು ಗರ್ಭಿಣಿಯಾದ ನೀನು ಯಾವುದೇ ಯಾವುದೇ ದುಃಖ ಬಂದರೆ ನೀನು ಸಹಿಸಿಕೊಳ್ಳಿ. ಧೈರ್ಯದಿಂದ ಇರೋ ಜಯಶ್ರೀ, ನಾ ಇನ್ನು ಬರ್ತೇನೆ.
ಇದೇನಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು? ಜಯರಾಮರು ದೇಶ ಸೇವೆಗೆ ಹೋಗುವ ಮುನ್ನ ಹಾಗೆಲ್ಲ ಕಣ್ಣೀರು ಹಾಕಬಾರದಮ್ಮ.
ಅಪ್ಪ, ಕಣ್ಣೀರಿನ ಕತ್ತಲೆಯು ದಿನ ದಿನಕ್ಕೆ ಸಂತಾಪವಾಗಿ ಉದ್ಭವಿಸಿ ಬರುತ್ತಿರುವಾಗ ಆ ದುಃಖದ ದಿನವನ್ನ ನಾನು ಏನು ಅಂತ ನಿಮಗೆ ಹೇಳಪ್ಪ.
ಮಗಳೇ ಜಯಶ್ರೀ, ನಿನ್ನ ತಂದೆ ಅಣ್ಣಂದಿರು ಇನ್ನೂ ಜೀವಂತವಾಗಿರುವಾಗ ಕಣ್ಣೀರು ಹಾಕುವುದೇ? ಬೇಡಿದಾಗ ಹುಲಿ ಹಾಲು ತಂದು ಕೊಡುವ ಗಂಡುಗಲಿ ನಿನ್ನ ಅಣ್ಣನಿರುವಾಗ ಅದೇನಮ್ಮ ನಿನ್ನ ದುಃಖ? ಬೇಗನೆ ಹೇಳಮ್ಮ ಅದನ್ನು.
ಅಪ್ಪ, ನಾನೆಷ್ಟೇ ಅದನ್ನ ಬಿಚ್ಚಿ ಹೇಳಿದ್ರು ಆ ವಿಷಯ ನಿಚ್ಚಳವಾಗಿ ಬೆಳೆದು ನಿಂತಿದೆಯಪ್ಪ.
ವಿಷಯ ವಿಪರೀತ ಕೇಳಿದು ಗಂಡಾಂತರದ ಬಂಡಿಯನ್ನೇರಿದರು ನಾವು ಅದಕ್ಕೆ ತಲೆಬಾಗಿ ಬಂಡಕೋರರು ಆಗಬಾರದು ಮಗಳೇ. ಸಿಡಿಮದ್ದಿನ ಶಿಕಾರವನ್ನೇರಿ ಸೌಜನ್ಯದ ಸಾಗರ ಬೀಜಬೇಕೆ ವಿನಃ ದೌರ್ಜನ್ಯದ ತೆರೆ ಬಂದಿತೆಂದು ಎದರಿ ಅದರಲ್ಲಿ ಮುಳುಗಿ ಸಾಯಬಾರದಮ್ಮ. ವಿಧಿ ಎಂಬ ಜಾದುಗಾರ ನಮಗೆ ಬೇಕಾದಂತ ಮೋಡಿ ಹಾಕಿದರು. ಎದುರಾಡುವ ಮೋಡಿಕಾರ ನಾವಾಗಬೇಕೆ ವಿನಃ ನೋಡುವ ಪ್ರೇಕ್ಷಕರು ನಾವಾಗಬಾರದಮ್ಮ. ನೀನೆಂಥ ವಿಷಯದ ಬಗ್ಗೆ ಮಂಕಾಗಿದ್ದಿ ಮಗಳೇ.
ಸರಿಯಪ್ಪ, ನಮ್ಮ ಮನೆಯಲ್ಲಿ ಆ ವಿಷಯವನ್ನ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಬನ್ನಿಪ್ಪ, ಮನೆಗೆ ಹೋಗೋಣ.
ಆಗಲಿ.